ಲೇ ಪವ್ಯ, ಬಾರ್ಲೆ ಆಟಾಡಕ್ ಹೋಗೋಣ. ಮನೆ ಹಿಡಿದು ಕುಂತ್ ಬಿಟ್ಟಿಪ್ಪ, ಏನ್ ಮಾಡ್ತಿ ಮನ್ಯಾಗ? ಏ ಹೋಗಲೆ, ಬಾಳ್ ಬ್ಯಾಸರ ಆಕತ್ತಿತ್ತ, ಹಂಗಾಗಿ ಸುಮ್ ಕುಂತ ನೋಡಿಲ್ಲ. ಅದಕ್ಕ ನನ್ ಜೋಡಿ ಬಾರ್ಲೆ, ಅಲ್ಲಿ ಆಡಕ್ ಹೋಗೋ ನಡಿ. ಮಂಜ, ಪವ್ಯ, ಆ ಕುಮಾರ, ಪುನೀತ್ ಎಲ್ಲ ಅದಾರಲ್ಲೇ, ಕಾಯಕತ್ತಾರ ನಿನ್ ಸಲುವಾಗಿ. ಪವ್ಯ, ಏನ್ ಬೇವ? ಅಲ್ಲ, ನಾನು ನಿನಗೆ ಎಷ್ಟ್ ಸರಿ ಹೇಳೇನಿ ಅದ್ರ ಮೇಲೆ ಕುಂದ್ರಬೇಡ ಅಂತಂತ ಹೇಳಿ. ಬೀಳ್ತಿ ನೋಡ, ಬಿದ್ದೆ ಅಂದ್ರ ಹಲ್ಲ ಮುರಿತಾವ್. ಏನ್ ಆಗಲ್ ಬಿಡ್ ಬೇವ, ಏನ್ ದೊಡ್ಡ ನಾನು ಬಾಳ ಅಂತರಿಕೆ ಮೇಲೆ ಕುಂತನ, ಇಲ್ಲ ಕೆಳಗ ಒಂದ್ ಈಟ ಆಯ್ತವ. ಹ್ಮ್, ಬಿದ್ರ ಗೊತ್ತಾಕತ್ ನೋಡು, ಮಕ ಮಸಡಿ ಕೆತ್ತ ಹಲ್ ಮುರಿತಂದ್ರ ಅವಾಗ ಬರ್ತಿ ಕಣ್ಣ ನೀರ್ ತಕ್ಕೋತ. ಯವ್ವ ಹೋಗುವ, ನಾ ಮನ್ಯಾಗ ಕುಂತ್ರ ಬರೀ ನಿನ್ ಬೈಯದ ಕೆಲಸ ನೋಡು. ನಾನ್ ಕಂಡ್ರೆ ನಿನಗ್ ಬೈಬೇಕು ಅನಿಸುತ್ತೆ, ನಾ ಯಾರಿಗ್ ಗೊತ್ತು ಹೌದಲ್ಲ? ಸುಮ್ನೆ ಒಂದ್ ಜೋಡಿ ಆಡಕ್ ಹೋಕೇನ್ ತಗೋ, ಇಲ್ಲಿದ್ರ ನಿನಗ ಹೆಂಗೆಂಗೋ ಆಗ್ತತಿ. ಒಟ್ ನಾ ನಿನ್ನ ಕಣ್ಣ ಎದುರಿಗೆ ಇರಬಾರ್ದು ನೋಡು. ಹ್ಮ್ ಹೌದಪ್ಪ, ನೀನಂದ್ರ ನನಗ ಇಷ್ಟ ಇಲ್ಲ, ಯಾಕಂದ್ರ ನೀನು ನನ್ನ ಹೊಟ್ಟೆ ಹುಟ್ಟಿಲ್ ನೋಡು ಅದಕ್ಕ. ಏ ಹೋಗ್ಬೇವ, ಏನಾರ ಅಂದ್ರೆ ಏನಾರ ಮಾತಾಡ್ತಿ ಹೋಗತ್ಲ. ವಿಜಯ ನಡಿಲೆ, ಮತ್ತೆಲ್ಲ ಹರ್ಗಾಡಕ್ ಹೊಂಟಿದಿ? ನಾನು ನಮ್ ದೋಸ್ತರು ಕೂಡ ಆಡಕ್ ಹೊಂಟೇವೆ. ಯಾಕ ಇಲ್ಲಿ ಒಬ್ಬನ ಸುಮ್ ಕುಂತ್ರು ಬೈತಿದಿ, ಆಟಾಡಕ್ ಹೋದ್ರು ಬೈತಿದಿ, ಏನ್ ಮಾಡ್ಬೇಕು? ಮೊಬೈಲ್ ಕೇಳಿದ್ರ ಮೊಬೈಲ್ ಕೊಡಲ್ಲ, ಟಿವಿ ಅಂದ್ರೆ ಟಿವಿ ಇಲ್ಲ, ಏನ್ ಮಾಡ್ಲಿ ನಮ್ಮ ಮನ್ಯಾಗ ಒಬ್ಬನ ಕುಂತ? ಅಭ್ಯಾಸ ಏನು ಇಲ್ಲನ? ಎಲ್ಲ ಆಗೇತ್ ಬೇ, ಅಭ್ಯಾಸ ಮಾಡ್ ಮಾಡಿ ತಲೆ ಕೆಡ್ತ, ಅದಕ್ಕ ಇಲ್ಲಿ ಬಂದ್ ಕುಂತಿದ್ದೆ. ನೀನೇನ ಉನಪ್ಪ ಈಗೆಲ್ಲ ಓದೇನಿ ಬರ್ತೇನಿ ಅಂತಿದಿ, ನಾಳೆ ಪರೀಕ್ಷೆದಾಗ ಸೊನ್ನೆ ಬರ್ತಾವ ನೋಡು, ಅವಾಗ ಗೊತ್ತಾಕೇತ್ ನಿನಗ. ಯಾವಾಗ ಸೊನ್ನೆ ತಂದೇನ್ ಬೇ? ಗಿರ್ಜಿ, ಶರಕ ನೀ ಏನ ಬಾ ಒಳಗ. ಏನ್ಲೇ ಮಗುಗೆನ ಬಾಗಲ್ದಾಗ ಹಚ್ಚಣ್ಣ ಆಗಕತ್ತಿದಿ? ಏನಿಲ್ ಬಿಡ ಶರಕ, ಇದ್ರ ಮೇಲೆ ಕುಂತ ನೋಡಂಗಾರ. ಆ ಬಿದ್ಗಿದ್ರೆ ಏನಾಗ್ಬೇಕು? ಕೈಕಾಲ್ ಮುರಿತಾವಪ್ಪ, ಹಲ್ಗಿಲ್ ಮುರಿದಿದ್ದವು, ಅದ್ರ ಮೇಲೆ ಕುಂದ್ರ ಬೇಡ ಅಂದಿದ್ದಕ್ಕೆ ಇಷ್ಟು ಉದ್ದ ರಾಗ ಹೇಳಕತ್ತ ನೋಡು. ಇವನ್ ಕಂಡ್ರ ನನ್ಗ ಆಗಂಗಿಲ್ಲ ಅಂತ, ಇವ್ ಹೊರಗಿದ್ರು ಬೈತಾನಂತ, ಒಳಗಿದ್ರು ಬೈತಾನಂತ, ಏನ್ ಮಾಡಿದ್ರು ಬೈತಾನಂತ ನೋಡು. ಬರೀ ಇಂಥವ್ ಪಿರ್ಯಾದಿ ಹೇಳ್ಕೊಂಡ್ ಕುಂತಾನ. ಹಂಗಾರ ಸಣ್ಣ ಹುಡುಗರಿಗೆ ತಪ್ಪ ಮಾಡ್ಬೇಡ್ರಿ ಅಂತಂತ ಹೇಳಿ ತಿಳಿಸ್ ಹೇಳೋದು ತಪ್ಪ ಹಂಗಾರ? ನೀ ಸುಮ್ನಿರ, ನಿಂಗೆ ಹೇಳಕ್ ಬರಂಗಿಲ್ಲ, ನಾ ಎಲ್ಲ ತಿಳಿಸ್ ಹೇಳ್ತೇನೆ. ಅಪ್ಪ ಪ್ರವೀಣ, ಇದ್ರ ಮೇಲೆಲ್ಲ ಕುಂತ್ರ ನಿನ್ನ ಬಿದ್ದಿಗಿದ್ರ ಅಂತ ನಿಮ್ಮವ್ವ ಹೇಳ್ತಾಳ, ಅಕ್ಕಿ ಹೇಳೋದ್ರಾಗೂ ಏನು ತಪ್ಪಿಲ್ಲ. ಅಲ್ದೊಡವ, ನಾನು ಇಲ್ಲಿ ಕುಂತ್ರ ಬೈತಾಳ, ಆಟ ಆಡಕ್ ಹೋದ್ರ ಬೈತಾಳ, ಟಿವಿ ಹಚ್ಕೊಂಡ್ರ ಅದಕ್ಕೂ ಬೈತಾಳ, ಮೊಬೈಲ್ ಅಂತೂ ಮುಟ್ಟಾಕ ಕೊಡೋಂಗಿಲ್ಲ. ಬರೀ ಅಭ್ಯಾಸ ಅಭ್ಯಾಸ ಅಂದ್ರ ನನಗೊಂಥರ ಹುಚ್ಚಿದ್ದಂಗ ಆಗಂಗಿಲ್ಲನ? ನನ್ ದೋಸ್ತರು ಎಲ್ಲಾರು ಎಷ್ಟ್ ಚಂದ ಆಟ ಆಡಕ್ ಬರ್ತಾರ, ಈಕಿನ ಒಬ್ಬಾಕಿ ನಾನು ಹೊರಗೆ ಆಟ ಆಡಕ ಬಿಡಂಗಿಲ್ಲ. ಹೌದಾ ಗಿರ್ಜಿ, ಪಾಪ ಅವ್ನು ನೀನು ಆಡಕ್ ಬಿಡ್ಬೇಕಲ್ಲೇನ? ಇಲ್ಲಾಂದ್ರ ಹುಡುಗ ಏನ್ ಮಾಡ್ಬೇಕು ಹೇಳಿ ನೋಡೋಣ. ಅಪ್ಪ ಕುಲಪುತ್ರ, ಹೋಗಿ ಆಟ ಆಡಕ್ ಹೋಗ್, ಜಾಸ್ತಿ ಏನಿಲ್ಲ ಮಾತಾಡಕ್ ಹೋಗ್ಬೇಡ, ನಡಿ. Thank you ದೊಡವ, ನೀ ಬಂದಿದ್ದಕ್ಕ ನೋಡ್ ನಮ್ಮವ್ವ ಇವತ್ತು ಆಟ ಆಡಕ್ ಬಿಟ್ಲೆ ನಂಗ. ಇರ್ಲಿ ಬಿಡಪ್ಪ, ನೀನು ಒಂದಿಟ್ಟು ಆಕಿ ಹೇಳ್ದಂಗ ಕೇಳ, ಅವಾಗ ಆಕಿ ಹಿಂಗೆಲ್ಲ ಸಿಟ್ಟು ಮಾಡಲ್ಲ, ಅವ್ರು ನಿಮ್ಮ ಒಳ್ಳೇದಕ್ಕೆ ಹೇಳೋದಪ್ಪ. ಆ ದೊಡವ ನಡಿಲೆ ನೋಡು, ನೀ ಹೇಳಿದ್ರ ನನ್ ಮಗಗ ಕಿವ್ಯಾಗ ಹೋತ, ಅದ ನಾ ಹೇಳಿದ್ರ ಬೈದಂಗ ಅನಸತ್ ನೋಡು. ನೀ ಹೇಳಿದ್ರ ಬೆಣ್ಣಿ ಮಾತಂದಂಗ ಅನಸ್ತಾ, ನಾ ಹೇಳಿದ್ರ ಕಿವ್ಯಾಗ ಕಾದು ಸೀಸಾ ಹೊಯ್ದಂಗ ಕೆತ್ ಕಾಣ್ತತ ಅವಂಗ. ಹಂಗ ಹುಡುಗರ್ಗ ಮನ್ಯಾಗಿನವ್ರ ಮಾತ ಎಷ್ಟ ಹೇಳಿದ್ರು ಅವು ಒಂಥರಾನ ಅನಸ್ತಾವ, ನಾವೇನಾರ ಒಂದಿಟ್ಟು ಹೇಳಿದ್ರ ಸ್ವಲ್ಪ ಕೇಳ್ತಾರ. ಅಂದಂಗ ನಾ ಎದಕ್ ಬಂದೆ ಗೊತ್ತೇನ? ಯಾಕ್ ಶರಕ? ಅದನವ ಈಗ ಪ್ರೀತಿದ ಕುಬ್ಸ ಮಾಡ್ಬೇಕಲ್ಲ. ಹ್ಮ್ ಹೇಳಾತಿದ್ದೆ, ಪಾಪಕ್ಕಿಗೆ ಒಂದಿಟ್ಟು ರೆಸ್ಟ್ ಹೇಳಾರ ಡಾಕ್ಟರ್, ಮತ್ತೆ ಜಲ್ದಿನ ಮಾಡಿ ಮುಗ್ಸೋಣ, ಮುಗಿಸ್ದವ್ರ ತವ್ರ ಮನಿ ಕಳ್ಸೇ ಬಿಡೋಣ ಹಿಂದ್ಕೂಟನ ಅಂತ ನಿನ್ನೆನ ಅವಾಗ ಅಂದಂಗಿತ್ತುವ. ಏನಾತೀಗ? ಅದ ಭಟ್ ಹತ್ರ ಹೋಗಿ ದಿನಾಂಕ ಕೇಳ್ಕೊಂಡ್ ಬಂದಿದ್ವಲ್ಲೇನ, ನಾಳೆನ ಮಾಡ್ಬೇಕು. ನಾಳೆನ ಮಾಡತ್ತೀರಿ? ನನ್ಗೆ ಗೊತ್ತೇ ಇಲ್ಲಲ್ಲ. ಅಯ್ಯ ಹುಡುಗಿ, ನೀ ಎಲ್ಲದಿದಿ? ಹಿಂಗ ಅವತ್ತ ಹೇಳ ನೋಡು, ಏನ್ ಮರ್ತಿಯೇನ?
ಇವತ್ತು ಯಾವಾರ ಹೇಳಿ ಶಾರಕ? ಯವ್ವ ಇವತ್ತು ಐತಾರ. ಅಯ್ಯೋ ನಾನು ಇವತ್ತ ಶುಕ್ರವಾರ ಮಾಡ ನೋಡು, ಹಾಗಾಗಿ ಇನ್ನೂ ಎರಡು ಮೂರು ದಿವಸ ಐತೆ ಅಂತ ತಿಕ್ಕೊಂಡೆ ನೋಡು. ಇರ್ಲಿ ಬಿಡು. ಈಗ ಎದಕ್ ಬಂದೆ ಅಂತ ಅಂದ್ರ ನಮ್ ಬೀಗ್ತಿ ಇಷ್ಟು ಅಡ್ಗೆ ಕಟ್ಕೊಂಡ್ ಬರಾಕತ್ತಾರ ಅವ್ರ. ಬಿಟ್ಟೆವಂತ ಆಳನ ಫೋನ್ ಹಚ್ಚಿದ್ರು. ತಿರ್ಗಾ ಈಗ ಮತ್ತೆ ಮನಿ ಸನಿಕ್ ಅದಾರೇನ, ನೀ ಈಗ ಬರ್ಬೇಕು ನೋಡ್ ನನ್ ಜೋಡಿ. ಈಗ ಬರ್ಬೇಕಾ? ಯಾಕ? ಅದನ್ನ ಎಲ್ಲಾರ್ಗು ಈ ಕುಬ್ಸಕ್ ಹೇಳಿ ಬರಕ್ ಬರ್ಬೇಕಲ್ಲನ, ನಾಳೆ ಇಷ್ಟು ಗಂಟೆಗೆ ಬರ್ರಿ ಅಂತ ಹೇಳಿ ಬರ್ಬೇಕು. ಮತ್ತೀಗ ಅವ್ರ ಅಡಿಗೆ ಅದು ತಂದ್ರ ಇಷ್ಟನ್ನು ಹೊಂದಾಣಿಕೆ ಮಾಡಿ ಇಟ್ಟವ್ರಿಗೆ ಒಬ್ಬೊಬ್ರಿಗೆ ಮನಿ ಕೊಡಾಕ ತಯಾರಿ ಮಾಡ್ಬೇಕಲ್ಲನ. ನಮ್ಮ ಮನೆ ಪಾಪ ಸೀತಾ ಆ ಸಣ್ಣ ಕೂಸಿನ ಹಿಡ್ಕೊಂಡು ಎಷ್ಟೊಂದು ಕೆಲಸ ಮಾಡ್ತತಿ. ಇನ್ನ ಪ್ರೀತಿ ಆಕಿಗ ಒಂದಿಟ್ಟು ರೆಸ್ಟ್ ಬೇಕಾಗತ್ತ. ನಾನು ನಮ್ಮ ಅತ್ತೆಯರ್ ಅಷ್ಟೇ ಇರೋದು, ಅದು ಸೀತಾ ಒಳಗ್ ಮಾಡ್ತತಿ, ನಾನು ಅತ್ತೆಯರ್ ಮಾಡ್ತೇವ, ನೀನು ಒಂದಿಟ್ಟು ಕೈ ಗುಡಿದ್ರ ಅದಿಷ್ಟು ತಯಾರು ಮಾಡಿ ನಾನು ನಿನ್ ಹೋಗಿ ಕರ್ದ್ ಬಂದ್ರ ಆತಂತ. ಹೌದಲ್ಲ ಶರಕ? ಎರಡ ನಿಮಿಷ ನೋಡು, ನಿಂಗ್ ಹೋಗು ನೀನ್ ಹಿಂದೆ ಬರ್ತಾನೆ ನೋಡು. ಒಂದಿಟ್ಟು ಹಾಲು ಕಾಯ್ಕಿಟ್ಟನ ಬಂದ್ ಮಾಡ್ಬೇಕಿನ್ನ ಬಾಗ್ಲ ಹಾಕೊಂಡ್ ಬಂದ ಬಿಡ್ತೇನೆ. ಆತ್ವಾ ದೊಡ್ಡ ಬಂಗಾರ ಮರಿಬೇಡ ಏನ? ಹ್ಞೂ ಶರಕ, ನನಗ್ ನೀ ಏನಾರ ಕೆಲಸ ವಹಿಸಿದೆ ಅಂತ ಇಟ್ಕೋ, ಅದು ಪೂರ್ತಿ ಆದಂಗಂತನ ತಿಳ್ಕೊಂಡ್ಬಿಡು. ನನ್ ಕೈಗೆ ಆಕೇತಿ ಅಷ್ಟ ಒಪ್ಕೋತೇನೆ, ಇಲ್ಲ ಅಂದ್ರೆ ನಾ ಆಗೋಂಗಿಲ್ಲ ಅಂತಾನೆ ಹೇಳ್ತೇನೆ ನೋಡು. ಹಂಗಾರ ಬಾರವಾನ ಹೋಗಿರ್ತೇನೆ ಮುಂದೆ. ಹಂಗಾರ ದೊಡ್ಡ ದೊಡ್ಡ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕು ಶಾರಕ್ಕನ ಮನೆ.
ಸೀತಾ, ನಾಳೆಗೆಲ್ಲ ತಯಾರಿ ಮಾಡ್ಕೊಂಡು ಇಲ್ಲ? ಹ್ಞೂ ರಜ್ಜಿ, ಉಡಿ ಸಾಮಾನೆಲ್ಲ ಹತ್ತಿರ ನಿನ್ನೆ ತರ್ಸಿದ್ರಲ್ಲ, ಇಷ್ಟೂ ಒಂದು ಬ್ಯಾಗ್ನಾಗ ಹಾಕಿ ಕಟ್ಟಿಟ್ಟೇನ್ರಿ. ನಾಳೆ ನೀವು ಯಾವಾಗ ಕೇಳ್ತೀರ ಅವಾಗ ಕೊಟ್ಟು ಬಿಡ್ತೇನ್ರಿ. ಮತ್ತೆ ಈಗ ಅವ್ರ ಅವ್ವಾರ ಅಂದ್ರ ಪ್ರೀತಿ ತವ್ರ ಮನೆ ಕಡೆಯಿಂದ ಬುತ್ರೊಟ್ಟಿ ತೊಗೊಂಬರ್ತಾರ. ಈಗ ಅಷ್ಟು ಅಡಿಗೆ ತೊಗೊಂಬರ್ತಾರ. ಅವ್ನ ಇಷ್ಟನ್ನು ಈಗ ಹಂಚಿಕೆ ಮಾಡ್ಬೇಕು, ಅಷ್ಟು ಮನೆಗೆ ಹೋಗಿ ಕರ್ದು ಬರ್ಬೇಕು. ಅಜ್ಜಿ, ಮುಂಚೆಲ್ಲ ಮುಂಜಾನೆ ಕೊಡ್ತಿದ್ರಲ್ರಿ? ಮುಂಜಾನೆ ಎಲ್ಲ ಆಗಂಗಿಲ್ವಾ, ಕೆಲಸದಾಗಿರ್ತಾವ. ಮತ್ತೆ ಬೆಳಗ್ಗೆ ಮನ್ಯಾಗ ಪೂಜೆ ಏನಾನ ಇರ್ತಾವ, ಅವಾಗ ಹೋಗಿ ಕೊಟ್ಟು ಬರೋರು ಯಾರು ಹೇಳೋ ಹೋದಲ್ಲ. ಮತ್ತೆ ಹಿಂದಿನ ದಿವಸನ ಇಷ್ಟು ಅಡಿಗೆ ಮಾಡಿಟ್ಟಿರ್ತಾರ, ಹಂಗೆ ಮಾಡಿದ್ರ ಕೆಡ್ತೈತಿ. ಅದಕ್ಕೆ ನಾನು ಅವ್ರ ಅವ್ವಾರಿಗೆ ಏನ್ ಅಂದ್ಬಿಟ್ಟೆ, ಸಂಜೆ ಮುಂದೆ ಅಂದ್ರ ಬೆಳಗ್ಗೆ ಇಷ್ಟು ಅಡಿಗೆ ತಯಾರಿ ಮಾಡ್ಕೊಂಡು ಸಂಜೆಗೆ ತಂದು ಕೊಟ್ಟು ಬಿಡ್ರಿ, ನಾವು ಸಂಜೆ ಮುಂದೆ ಅಂದ್ರೆ ಹಂಚ್ ಬಿಡ್ತೇವೆ ಅಷ್ಟ್ರಿಗೂ, ಅಂದ್ರ ಬರೋರಿಗ ಅವ್ರಿಗೂ ಚಲೋ ಆಕೈತಲ್ಲ ನಾವು ಅದಕ್ಕಷ್ಟ. ಹ್ಞೂ ರಜ್ಜಿ, ಇದು ಒಂದ್ ರೀತಿಯಿಂದ ಚಲೋ ನೋಡ್ರಿ. ಬೆಳಗ್ಗೆ ಅಂತ ಅಂದ್ರೆ ಪಾಪ ಅವ್ರು ಎಷ್ಟೊತ್ತಿಗೆ ಬರ್ತಾರೋ ಏನೋ, ಅಷ್ಟ್ರ ಮೇಲೆ ಇಷ್ಟನ್ನು ಎಲ್ಲಾರ ಮನೆಗೂ ಹೋಗಿ ಕೊಟ್ಟು ಬರ್ಬೇಕಂದ್ರ ಒಬ್ಬೊಬ್ರು ಮನ್ಯಾಗ ಇರ್ತಾರ, ಒಬ್ಬೊಬ್ರು ಮನ್ಯಾಗ ಇರಂಗಿಲ್ಲ ಮಾಡಕ. ನೀವು ಮಾಡಿದ ಐಡಿಯಾ ಭಾಳ ಚಲೋ ಐತಿ ಬಿಡ್ರಿ. ಅದಲ್ಲವ, ಈಗ ಅವ್ರ ಅವಾರ್ ಬಿಟ್ಟು ಭಾಳ ಹೊತ್ತಾಗೈತೆ ಅಂದಾರ. ಆಗಲೇ ಪ್ರೀತಿ ಫೋನ್ ಹಚ್ಚಿದ್ರು, ಇನ್ನೊಂದಿಟ್ಟು ಹೊತ್ತಿಗೆ ಬರ್ತಾರ. ಮತ್ ನಮ್ಮ ಶಾರಿನೂ ಗಿರ್ಜಿ ಮನೆಗೆ ಹೋಗಾಳ ಕರ್ಯಾಕ. ಗಿರ್ಜಕ್ಕರ್ ಬರ್ತಾರಂತೇನ್ರಿ? ಹ್ಞೂನ್ವಾ, ನೀನು ಒಳಗಿಂದಿಷ್ಟು ನೋಡ್ಕೋ, ನಾನು ನಿಮ್ಮತ್ತಿ ಮತ್ತ ಗಿರ್ಜಾ ಮೂರು ಜನ ಸೇರ್ಕೊಂಡು ಈ ತಂದಿದ್ದ ಅಡ್ಗಿನ ಇಷ್ಟನ್ನು ಒಂದ್ರಾಗ ಹಾಕೊಂಡು ಶರವನ್ ಕೈ ಕೊಡ್ತೇನೆ. ಆಕೆ ಮತ್ತೆ ಗಿರ್ಜಾ ಇಬ್ರು ಸೇರಿ ಮನೆ ಮನೆಗೆ ಹೋಗಿ ಕರ್ದ್ ಬರುವಲ್ಲ ಯಾಕೆ ಹೌದಲ್ಲ? ನೀನು ಕೂಸಿದ್ದಕ್ಕಿ ಪಾಪ ನಿನಗೂ ಆಗಲ್ಲ, ಒಳಗೂ ಹೊರಗೂ ಒಂದ್ ಮಾಡಂದ್ರೆ ಎಷ್ಟಂತ ಮಾಡಿ ಹೌದಲ್ಲ? ಆತ್ರಿ ಅಜ್ಜಿ. ಮತ್ತೆ ಆಕೆ ಆದ್ರ ಅಷ್ಟ್ರ ಮನೆಗೆ ಹೋಗಿ ಕರ್ದ್ ಬರ್ತಾಳ, ಯಾರನ್ನೂ ಬಿಡಂಗಿಲ್ಲ. ಹಂಗಾಗಿ ಚಲೋ ಆತ್ ಬಿಡ್ರಿ ಅಜ್ಜಿ, ಏನಿದು ಇಲ್ಲ. ಮತ್ತ ನಿನಗೂ ಹುಡುಗ ಕೈ ಬಿಡಂಗಿಲ್ಲ, ಇಲ್ಲ ಅಂದ್ರ ನೀನು ನಿಮ್ಮ ಅತ್ತಿ ಹೋಗಿ ಕರ್ದ್ ಬರ್ಬೋದಿತ್ತು. ಇರ್ಲಿ ತಗೋರಿ ಅಜ್ಜಿ, ಏನಾಗಂಗಿಲ್ಲ, ಹೋಗುವ. ಅವ್ರೇನು ಇವತ್ತ ಬಂದು ಹೊಳ್ಳಿ ಹೊಕ್ಕಾರ ಏನೋ ಗೊತ್ತಿಲ್ಲ, ಯಾರ ಬರಾಕತ್ತಾರ ಅದನ್ನು ಗೊತ್ತಾಗಿಲ್ಲ ನೋಡ್ ನನಗೆ.
ಅತ್ತಿರಿ,
ಯಾವಾಗ ಬಂದೆ ನೀನು ಗಿರ್ಜಾನ್ ಮನೆಯಿಂದ?
ನಾನು ಆಗಲೇನ ಬಂದೆ ರೀ, ಪ್ರೀತಿ ಕಡೆ ಇದ್ದೆ.
ಅಂದಂಗ ಪ್ರೀತಿಗ ಕೇಳ್ಬೇಕಿತ್ತು ನೋಡುವ, ಅವ್ರವ್ವ ಯಾವಾಗ ಬರ್ತಾರ, ಯಾರು ಬರ್ತಾರ ಅಂತಾನೆ ಗೊತ್ತಾಗಿಲ್ಲ.
ಅದರಿ ಅತ್ತಿ, ಅವ್ರ ಅವ್ವಾರ ಯಾರು ಈಗ ಬರಂಗಿಲ್ಲ ಅಂತ್ರಿ. ಅವ್ರ ಪ್ರೀತಿ ಅಪ್ಪಾರ ಅದಾರಲ್ಲ, ಅವ್ರ ಕೆಲಸದಾಗ ಇರ್ತಾರಲ್ಲ ಆಳ, ಅವ್ರನ್ನ ಕಳ್ಸಾಕತ್ತಾರಂತ್ರಿ ಗಾಡ್ಯಾಗ ಇಷ್ಟು ಅಡ್ಗಿ ಕೊಟ್ಟ. ಮತ್ತ ನಾಳೆ ಮುಂಜಾನೆ ಅವ್ರು ಬರ್ಬೇಕಲ್ರಿ ಅಲ್ಲಿಂದ, ಹಂಗಾಗಿ ನಾಳೆ ಮುಂಜಾನೆ ಬರ್ತಾರಂತ.
ಹೌದೇನೋ?
ಅಂದ್ರ ಈಗ ಬಂದ್ ಮತ್ತೆ ಹೊಳ್ಳಿ ಹೋಗ್ಬೇಕಲ್ರಿ, ಹಂಗಾಗಿ ನಾಳೆನ ಬರ್ತೇವೆ ಅಂತ ಅಂದ್ರಂತ ಈಗ ಹೇಳಿದ್ಲು ಪ್ರೀತಿ.
ಹೌದಲ್ವಾ, ಮತ್ತೆ ಈಗ ಬಂದು ಮತ್ತೆ ನಾಳೆನೂ ಬಾ ಅಂದ್ರೆ ಆಗಂಗಿಲ್ಲ, ಮತ್ತೆ ಈಗ ಹೊಳ್ಳಿ ಹೋಗಕ್ಕೂ ಆಗಂಗಿಲ್ಲ ಅವ್ರಿಗೆ, ಅಲ್ಲೂ ಮಾಡೋವೆಲ್ಲ ಮಾಡ್ಬೇಕಲ್ಲ. ಇರ್ಲಿ ತಗೋ, ಈಗ ಬಂತಂದ್ರ ಅಡ್ಗೆ ಇಷ್ಟನ್ನು ಕಟ್ಟಿ ತಯಾರು ಮಾಡಿ ಇಟ್ಬಿಡ್ರಿ. ಒಂದೊಂದ ಮನೆ ಯಾರ ಮನೆ ನೋಡು, ಯಾರ ಮನೆ ಕರಿತಿ ನೋಡು, ಅಷ್ಟು ಮನೆಗೆ ಹೋಗಿ ಕರೆದು ಬಂದ್ಬಿಡ್ರಿ ನೀನು ಗಿರ್ಜಿ.
ಹ್ಞೂ ರೀ ಅತ್ತಿ, ಗಿರ್ಜಾ ಹೇಳಿ ಬಂದೇನೀಗ, ಹಿಂಗ ಹಿಂಗಾಯ್ತವಾ ಬಾ ನೀನು ಅಂತ ಹೇಳಿ ಬರ್ತೇನೆ ಅಂದಾಳ.
ಎಲ್ಲ ಮನೆಗೂ ಕರ್ದು ಬಾ ಸರಿ, ಯಾರನ್ನು ಬಿಡಕ್ ಹೋಗ್ಬೇಡ.
ಇಲ್ರಿ ಅತ್ತರ, ಎಲ್ಲಾರ ಮನೆಗೂ ಕರ್ದು ಬರ್ತೇನ್ರಿ. ಶರಕ ಬಂದೇನೋ ಚಲೋ ಆತ್ ನೋಡ್, ಬಾ ಕುಂದ್ರ ಬಾ. ಸೀತಾ, ಒಂದಿಟ್ಟು ಚಾ ನಾಷ್ಟ ಮಾಡ್ಕೊಂಡ್ ಬರವಾ. ಯವ್ವ, ನನ್ಗ ನಾಷ್ಟ ಪಾಷ್ಟ ಏನು ಬೇಡ, ಬೇಕಾದ್ರೆ ಒಂದ್ ಕಪ್ ಚಾ ಕೊಡು ಸಾಕು.
ಆದ್ರೆ ಗಿರ್ಜಕರ ಈಗ ತರ್ತೇನ್ರಿ. ಬಾರ್ವಾ, ಅವ್ರು ಇನ್ನೂ ಬಂದಿಲ್ಲ, ಬಂದ್ ಕೂಡ್ಲೆ ಕೆಲಸ ಹತ್ತತ್ ನಿನಗೆ.
ಏನಾಗಲ್ಲ ಬಿಡ್ರಿ ಅಮ್ಮಾರ, ಇಂಥ ಹೊತ್ತಾಗ ಮಾಡ್ದೆ ಯಾವ ಮಾಡ್ಬೇಕು ಹೇಳಿ, ಹೌದಲ್ರಿ? ಆಜು ಬಾಜು ಅಂದ್ರೆ ಒಬ್ರಿಗೊಬ್ರು ಆಸರ ಆಗ್ಬೇಕು.
ಅಂದಂಗ ಯಾರು ಕರ್ದು ಬರ್ತೀಯಾ?
ಗಿರ್ಜಿ, ಯಾರು ನೋಡು ಸ್ವಲ್ಪ. ಆ ಪಾರಕ್ಕ ಕರಿಯ, ಮತ್ತ ಪ್ರೇಮ ಕರಿ, ರತ್ನಮ್ಮಗ, ಮತ್ತ ಅವ್ರ ಮನಿ ಬಾಜು ಹೊಸ್ದಾಗಿ ಯಾರ ಬಾಡ್ಗಿ ಬಂದಾರಲ್ಲ, ಪಾಪ ಹೆಣ್ಮಗಳು ಚಲೋ ಐತಿ, ನಿನ್ ಗೊತ್ತಿರ್ಬೇಕಲ್ಲ. ಯಾರ ಆಕಿ? ವಿದ್ಯಾನ? ಹಾ, ಆಕಿನ ವಿದ್ಯಾ. ಹಾ, ಆಕಿ ಚಲೋ ಅದಾಳ ಬಿಡು, ಆಕಿನೊಬ್ಬಕಿನ್ ಕರಿತೇನೆ. ಈಗ ಪರಿಚಯ ಆಗಲ್ಲ, ಮತ್ ಹಿಂಗ್ ಮಾಡಿದ್ರಲ್ಲ ಗೊತ್ತಾಗೋದು ಒಬ್ರಿಗೊಬ್ರು. ಆಕಿಗೊಂದ್ ಹೇಳಿ ಬಂದ್ರಾತ. ಮತ್ತ ಅದ ಶಿವಲೀಲಾ, ಶೈಲಜಾ, ಇಷ್ಟು ಮಂದಿ ಕರಿಬೇಕು ನೋಡು. ಹ್ಮ್, ಒಂದ್ ನೂರ್ ನೂರ ಐವತ್ತು ಜನ ಆಕಾರ ಹೌದಲ್ಲ? ಆಕೇತ್ವಾ ನೂರ್ ನೂರ ಐವತ್ತು ಮಂದಿನ ಆಕೇತಿ.
ಸರಿ, ಅದನ್ನ ಬೀಗ್ರ ಕಡೆ ಹುಡುಗರು ಬಂದಾರ ನೋಡು, ಅಡ್ಗಿ ತೊಗೊಂಬಂದಾರ.
ಏನ್ರಿ? ಹೌದೇನ್ರಿ? ಮತ್ತೆ ಇಳಿಸ್ಕೊಂಡ್ ತರ್ಬೇಕಿತ್ತು ಒಳಗ.
ಅದ ಒಂದಿಟ್ಟು ಅವ್ರಿಗ ನಾಷ್ಟ ಚಾ ಮಾಡ್ಕೊಡ್ರಿ, ನಾನು ಎಲ್ಲ ಕರ್ಕೊಂಬರ್ತೇನೆ ಒಳಗ್.
ಹ್ಞೂನ್ರಿ. ನೋಡ್ಲೆ ಗಿರ್ಜಿ, ನಾಷ್ಟ ಬ್ಯಾಡ ಅಂದಿ, ಈಗ ಅವ್ರಿಗೆಲ್ಲಾರ್ಗು ಮಾಡ್ತತಿ, ನೀನು ಸರಳ ಕುಂತ ತಿನ್ಬೇಕು ನೋಡು. ಯವ್ವ, ನೀನು ಒಬ್ಬಾಕಿ ನೋಡು. ಸೀತಾ, ಒಂದಿಟ್ಟು ಅವಲಕ್ಕಿ ಹಚ್ಚುವ.
ಹ್ಞೂ ರೀ ಅತ್ತಿ.
ಕುಂದ್ರಲೇ. ನೋಡುವ ಶರಕ, ಮೊನ್ನೆ ಮೊನ್ನೆ ಇನ್ನು ಸೀತಾಂದ ಆದಂಗ ಆಗೈತಿ, ತಿರ್ಗಾ ಮತ್ತ ನಿನ್ ದೊಡ್ಡ ಸೊಸಿದ್ ನೋಡು. ಅದಾವ ದಿವ್ಸ ಹೋಗದ ಗೊತ್ತಾಗಂಗಿಲ್ಲ.
ತಮ್ಮ ತೊಗೊಂಬರ್ಪ, ಇಲ್ಲಿ ಒಳಗಿಡ್ ಬಾ.
ಎಲ್ರಿ ಸರ?
ಬಾರ್ಪ ಒಳಗ್ ಬಾ.
ಇಲ್ಲಿ ಇಡ್ಬರ್ರಿ.
ಅಕ್ಕಾರ ಇಲ್ಲಿ ಇಡ್ಲಿ ರೀ.
ಇಡಪ್ಪ.
ಅವರ ಇದ್ರಾಗ ರೊಟ್ಟಿ ಮತ್ತು ಅನ್ನ ಮತ್ತು ಕರ್ಚಿಕಾಯಿ, ಬದ್ನಿಕಾಯಿ ಎಡಗಾಯಿ ಮತ್ತು ಕೊರ್ದಿಟ್ಟಿನ ಜುಣಕ, ಕಾಳು ಪಲ್ಯ ಇನ್ನೂ ಏನೇನೋ ಅದಾವಂತ ಅನ್ನಕತ್ತಿದ್ರು ರೀ. ಮತ್ತು ಈ ಬಾಕ್ಸ್ನಾಗ ಸ್ವೀಟ್ ಅದು ಕೊಟ್ಟು ಕಳ್ಸಾರ್ರಿ. ಮನ್ಯಾಗ ಮಾಡಿದ್ದು ಚಕ್ಲಿ, ಕರ್ಚಿಕಾಯಿ, ಇನ್ನೂ ಏನೇನೋ ತಿನ್ನಿಸ್ ಜೊತೆಗೆ ರೀ. ಮತ್ತು ಅಂಗಡ್ಯಾಗಿಂದ ಒಂದಿಷ್ಟು ಪೇಡೆ, ಬೇರೆ ಬೇರೆ ಥರ ಸ್ವೀಟ್ ಕೊಟ್ಟು ಕಳ್ಸಾರ್ರಿ.
ಹೌದೇನ್ಪ, ಚಲೋ ಆತ್ ತಗೋ. ಅಲ್ಲಿ ಇಡು, ಕುಂದ್ರ, ನಾಷ್ಟ ಚಾ ಮಾಡಿ ಹೋಗುವಂತೆ.
ಕುಂದ್ರಪ್ಪ. ನಿನ್ ಹೆಸರೇನ್ಪ?
ನನ್ನ ಹೆಸರು ಮೋಹನ್ ರೀ.
ಸ್ವಲ್ಪ ಸಮಯದ ನಂತರ.
ಆಯ್ತು ರೀ, ನಾ ಇನ್ನು ಬರ್ತೀನಿ ತಗೋರಿ.
ಹ್ಞೂನ್ಪ, ನಾಳೆ ನೀನು ತಪ್ಪದೆ ಬಾ ಏನ ಫಂಕ್ಷನಿಗ.
ಹ್ಞೂ ರೀ ಸರ್. ನಮ್ಮ ಸಾಹೇಬ್ರು ಆಗ್ಲೇ ಕರ್ದ ಬಿಟ್ಟಾರ್ರಿ. ನಮ್ಮ ಕಂಪ್ನಿ ಒಳಗೆ ಯಾರು ಕೆಲಸ ಮಾಡ್ತಾರೆ ನೋಡ್ರಿ, ಎಲ್ಲಾರನ್ನೂ ಅವ್ರು ಮನೆ ಮಕ್ಳ ಥರನ ನೋಡ್ಕೊಂತಾರ್ರಿ. ಹಂಗಾಗಿ ಅಷ್ಟ್ರು ಬರಾತೇವ್ರಿ.
ಚಲೋ ಆತ್ಪ. ಹಾ, ಮುಂಜಾನೆ ಜಲ್ದಿ ಬರಕ್ ಹೇಳೇನ?
ಹ್ಞೂ ರೀ ಸರ್, ಹಂಗಾಗಲಿ ರೀ. ಇದನ್ನೆಲ್ಲ ತಂದು ಮನೆ ಮುಟ್ಸೇನಿ ಅಂತೇಳಿ ಒಂದೀಟ ಫೋನ್ ಮಾಡಿ ಹೇಳ್ಬಿಡ್ರಿ ನಮ್ಮ ಸಾಹೇಬ್ರಿಗೆ.
ಹ್ಞೂನ್ಪ, ಫೋನ್ ಮಾಡಿ ಹೇಳ್ತೇನೆ ತಗೋ. ಸರಿ, ಇವೆಲ್ಲ ನೋಡಿ ಏನನ್ನದಾವ ನೋಡು, ತೆಗೆದು ಒಂದು ಡಬ್ರೆಗೆ ಹಾಕಿ ಎಲ್ಲ ಮನೆಗೆ ಹಂಚ್ ಬರ್ರಿ.
ಹ್ಞೂ ರೀ.
ನಾನು ಮತ್ತೆ ನನ್ನ ಕೆಲಸ ನೋಡ್ಕೊಂಡ್ ಬರ್ತೇನೆ ತಗೋ. ಒಂದಿಟ್ಟು ಅಲ್ಲಿ ಇದ್ರ ಕಡೆ ಹೋಗ್ತೇನೆ, ಛತ್ರದ ಕಡೆ. ನಾಳೆಗೆಲ್ಲ ತಯಾರಿ ಮಾಡಕತ್ತಾರ ಇಲ್ಲ ನೋಡ್ತೇನೆ.
ಇವು ಎರಡು ಹುಡುಗರೆಲ್ಲದಾವ್ರಿ.
ಅವರು ಇಷ್ಟು ಅಲ್ಲೇ ನಿಂತ ಬಿಟ್ಟಾರ. ಏನಾರ ಇರ್ತಾವಲ್ಲ ಕೆಲಸ, ಮತ್ತ ಕುರ್ಚಿ ಹಾಕಿಸ್ಬೇಕು, ಎಲ್ಲ ವ್ಯವಸ್ಥೆ ನೋಡ್ಕೋಬೇಕಲ್ಲ. ಹಂಗಾಗಿ ಏನಾರ ತರದಿದ್ರೆ ಹೇಳ್ರಿ ಫೋನ್ ಮಾಡಿ.
ಸದ್ಯಕ್ಕೆಲ್ಲ ತರಿಸ್ದಂಗೈತಿ, ಹಂಗೇನಾರ ಇದ್ರೆ ಫೋನ್ ಮಾಡ್ತೇನೆ ತೋರಿ.
ಹ್ಮ್ ಸರಿ, ನಾ ಹೋಗ್ಬರ್ತೀನಿ ತಗೋ. ಏನಾರ ಫೋನ್ ಮಾಡು.
ಗಿರ್ಜಿ ಬಾಲೆ, ಅಡಿಗೆ ಬಾರಿ ಕೊಟ್ಟು ಕಳ್ಸ್ದಂಗೈತಲ್ಲ ಶರಕ.
ಅವತ್ತ ಇಂಥ ದಿವಸ ಫಂಕ್ಷನ್ ಐತಿ ಅಂತ ಹೇಳಿ ಫಿಕ್ಸ್ ಆತಲ್ಲ, ಅವತ್ತ ಫೋನ್ ಮಾಡಿ ಹೇಳಿದ್ದೆ ನೋಡವ್ರಿ. ಅವರು ನೀವು ಹೇಳಿದ್ ಚಲೋ ಆತ್ರಿ, ಮತ್ತೆ ಅವ್ರ ಮನ್ಯಾಗ ಕೆಲಸದವ್ರು ಅದಾರಂತಲ್ಲವ, ಪಾಪ ಹೆಣ್ಮಗಳು ಭಾಳ ಚಲೋ ಅದಾಳಂತ, ಮತ್ತೆ ಇಂಥ ನೇಮ ನೀತಿ ಎಲ್ಲ ಗೊತ್ತೈತ್ರಿ, ಆಕಿ ಮಾಡ್ಕೊಡ್ತಾಳ ತಗೋರಿ ನಮ್ಗ, ಏನು ತಲೆ ಕೆಡ್ಸ್ಕೊಬೇಡ್ರಿ, ಚಿಂತೆ ಮಾಡಬೇಡ್ರಿ ಅಂದಿದ್ರ. ಹಂಗಾಗಿ ಒಂದಿಟ ಆರಾಮಾಗಿದ್ವಿ ನೋಡ್ ನಾವು.
ಹ್ಮ್ ಪದ್ಧತಿ ಪ್ರಕಾರ ಏನೋ ಕಳಿಸ್ಬೇಕೆಲ್ಲ ಕಳ್ಸ್ಕೊಟ್ಟಂಗ ಐತಲ್ಲ. ಮತ್ತೆ ಪ್ರೀತಿಗ್ ಸೀರೆ ಅದು ಕೊಟ್ ಕಳ್ಸಾರ ಇಲ್ಬೆ?
ಕೊಟ್ಟು ಕಳ್ಸಾರವ, ಬ್ಲೌಸ್ ಎಲ್ಲ ಹೊಲಿಸ್ಕೊಂಡಾಳ.
ಮತ್ತೆ ಬಂಗಾರ ಏನ್ ಹಾಕ್ತಾರಂತ ಅಳಿಯಾಗ?
ಏನ್ ಹಾಕ್ತಾರ ಏನೋ ಅವ್ರಿಗೆ ಬಿಟ್ಟಿದ್ದು.
ಅಲ್ಲ, ಒಂದಿಟ್ಟೇನಾರ ಬಂಗಾರ ಕೊಡ್ಬೇಕಲ್ಲ, ಉಂಗ್ರನೋ ಚೈನನೋ ಕೈಯಾಗಿನ ಪೌಚೋ ಏನಾರ ಕೊಡ್ತಾರಲ್ಲ, ಅದಕ್ಕೆ ಅಂದೆ.
ಏನ್ ಮಾಡ್ತಾರ ಅವ್ರ ಖುಷಿವ, ಮಗಳ ಸಲುವಾಗಿ ಏನ್ ಕೊಟ್ರೆ ಕೊಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು.
ಗಿರ್ಜಿ ಬಾಲೆ ಬಡ ಬಡ ಎಲ್ಲ ತೆಗೆದು ಎಲ್ಲ ತಾಟ್ ಮಾಡಿಡ ನಡಿ. ಶಾರಕ, ಇವ್ ಡಬ್ಬ್ಯಾಗ ಪಲ್ಲೆ ಒಂದಿಟ್ಟು ಅನ್ನ ಇದ್ದಂಗ ಐತಿ, ನೀನು ಡಬ್ರಿ ತಗೊಂಬಾ, ಇಷ್ಟು ಹಾಕಿ ಹಂಚ್ಬಿಡೋಣ ಅಂತ ತಂದೆ ತಡಿ. ಏನ್ ಮಸ್ತ್ ವಾಸನೆ ಬರತೈತಲ್ ಬೇ ಅಮ್ಮ.
ಹ್ಮ್ ಎಲ್ಲ ಬಿಸಿ ಬಿಸಿದ್ ಮಾಡಿ ಆರಿಸಿ ಕೊಟ್ಟು ಕಳ್ಸಾರ. ಇವತ್ತ ಮಾಡಿದ್ದೈತಲ್ಲ, ಮಸ್ತ್ ಐತ್ ನೋಡು.
ಯಮ್ಮ ನೋಡಿದ್ರೆ ಬಾಯಾಗ ನೀರ್ ಬರತ್ತ ನೋಡು.
ಏನ್ ಲೇಗಿರ್ರಿ, ಮತ್ ನಿನಗೇನಾರ ಬೈಕ್ ಹತ್ತಿದ್ದಾವ ಹೆಂಗ?
ಏ ಅಮ್ಮ ನೀನೇನ್ ಬೇ ಅಮ್ಮ?
ಹಂಗ ಆಷಾಢ ಕನ್ಯವ
ಅಲ್ಬೇ, ಇಂಥ ತರಾವರಿ ತಿನ್ನಿಸ್ ನೋಡಿದ್ರೆ ಯಾರಿಗೆ ತಿನ್ಬೇಕಂತ ಆಸೆ ಆಗಂಗಿಲ್ಲ, ಹೇಳಿ ನೋಡೋಣ.
ಹಾ ಹಂಗ ಒಂದೆರಡು ಎತ್ತಿ ಬೈಕ್ ಹಾಕು.
ಬೇಡ ಬೇ ಅಮ್ಮ, ಪಾಪ ಮಂದಿ ಕೊಡಾಕಂತ ಹೇಳಿ ಕೊಟ್ ಕಳ್ಸಾರ ಅವ್ರು, ನಾನು ಇಲ್ಲಿ ತಿನ್ಕೊಂಡ್ ಕುಂತ್ರ ಸರಿ ಅನಿಸುತ್ತನ? ಗಿರ್ಜಿ ಎಲ್ಲ ಒಂದ್ರಾಗ ಹಾಕು, ತಗೋ, ಬಡ ಬಡ ರೊಟ್ಟಿ ತಗೋ, ಎಲ್ಲ ಪಲ್ಲೆ ಬುತ್ ರೊಟ್ಟಿ ಎಲ್ಲ ಹಾಕಿ ತಯಾರು ಮಾಡು. ಹ್ಮ್ ಕರ್ಚಿಕಾಯಿ ಎರಡಿಡೋಣ ಎಷ್ಟ?
ಎರಡೆರಡು ಇಡ್ರವ, ತೀರಾ ಕಮ್ಮಿ ಮಾಡ್ಬೇಡ್ರಿ. ಎರಡು ಕರ್ಚಿಕಾಯಿ ಅವು ಏನೇನದ ನೋಡಿ ಎಲ್ಲ ಎರಡೆರಡು ಇಡ್ರಿ. ಎರಡು ರೊಟ್ಟಿ, ಎರಡು ಚಪಾತಿ, ಎರಡು ಬುತ್ತಿ, ಮತ್ತೊಂದಿಟ್ಟು ಶೇಂಗಾ ಹಿಂಡಿ, ಕೆಂಪು ಖಾರ, ಮತ್ತೇನೇನು ಕೊಟ್ಟಾರ ನೋಡಿ ಎಲ್ಲ ಹಾಕೊಡ್ರಿ, ಏನ್ ಆಗಂಗಿಲ್ಲ. ಈಡಂಗ್ ಮಾಡ್ಕೊಟ್ಟು ಕಳ್ಸಾರ ಅವ್ರು.
ಅಲ್ಬೇ ಅಮ್ಮ, ಪ್ರೀತಿನ ಇದ್ರಾಗ ಏನಾರ ತಿಂತಾಳನ ಕೇಳ್ಬೇಕಿತ್ತ, ಮತ್ತ ಆಮೇಲೆ ಎಲ್ಲ ಹಂಚಿದ ಮೇಲೆ ಖಾಲಿ ಆತಂದ್ರ ಪಾಪಕ್ಕಿಗೆ ಏನಾರ ತಿನ್ಬೇಕನ್ಸಿದ್ರೆ ಏನ್ ಮಾಡ್ತಿದಿ? ಇಲ್ಲ ಪ್ರೀತಿಗ ಅವ್ರು ಬೇರೆ ಕೊಟ್ ಕಳ್ಸಾರವ, ಒಂದಿಟ ಸಣ್ಣ ಡಬ್ಬೆ ಹಾಕೊಟ್ಟಾರ, ಅದನ್ನ ರಾತ್ರಿ ತಿಂತಾಳಕಿ ಉಣ್ಣಬೇಕಾರ. ಹಂಗಂದ್ರ ಅಡ್ಡಿ ಇಲ್ಲ, ಇವಿಷ್ಟು ಹಂಚಕಂತನ ಕೊಟ್ಟಾರಂತವ್ರು. ನೋಡ್ಬೇ ಅಮ್ಮ, ಹಿಂಗ್ ಹಾಕಿಟ್ಟೆ ನೋಡು.
ಹ್ಮ್ ಎಲ್ಲ ಐತಿ ತಗೋ, ಒಂದ್ ತಾಟ್ ತಗೋರಿ, ಅಷ್ಟೂನು ತಾಟ್ನಾಗ ಇಟ್ಕೋರಿ. ಎಷ್ಟು ಹಾಕೋ ನೋಡ್ರಿ, ಅಷ್ಟಷ್ಟ ಅಷ್ಟಷ್ಟ ಒಯ್ದು ಕೊಟ್ಟು ಬರ್ರಿ. ಆಮೇಲೆ ಬೇಕಂದ್ರ ಉಳ್ದಿ ತಗೊಂಡು ಹೋಗಕ್ ಬರ್ತೈತಿ.
ಯಮ್ಮ, ಯಾಕೆ ಹಗ್ಲಿ ಮುಗ್ಲಿ ಅಡ್ಡಾಡೋದು? ಒಂದು ದೊಡ್ಡ ಬಿದಿರಿನ ಬುಟ್ಟಿ ಇಲ್ಲನ, ಅದ ತಗೊಂಡೋಗಿ ಹಂಚ್ ಬಂದ್ರ ಆಕೆ ತಗೋ.
ಯವ್ವ ದೊಡ್ಡ ಬಿದ್ರಿನ್ ಬಿಟ್ಟು ಇವ್ರ ಮನ್ಯಾಗೆಲ್ಲ ಐತ?
ಇಲ್ರಿ ಅತ್ತಿ, ಐತಿ. ಅವತ್ತ ಸಕ್ರ ಮಾಡೋ ದಿವಸ ಹೊಸ ತಂದಿತ್ತಲ್ಲ.
ಹಾ ಅದನ್ನ ತಗೊಂಡಾರ ಚಲೋ ಆತು, ಅದ್ರಾಗ ಇಷ್ಟು ಇಟ್ಕೊಂಡು ಹೋಗಿ ಹಂಚ್ ಬರ್ರಿ.
ಶರಕ ತಗೊಂಬಲ್ಲ ಅದು ಬುಟ್ಟಿ.
ಮತ್ತೇನಂತಂದಾರ ಅವ್ರು?
ಅದ ಬೇ ಅಮ್ಮ, ಹಂಚಕ್ ಏನೇನ್ ಬೇಕು ನೋಡು ಅಷ್ಟು ಕಟ್ಟಿ ಕಳ್ಸಾರ, ಯಾವ್ದು ಏನು ಕಮ್ಮಿ ಇಲ್ಲ. ಏನೋ ಇಲ್ಲ ಅಂದ್ರೆ ಒಂದು ಎರಡ್ನೂರು ಚಪಾತಿ, ಎರಡ್ನೂರು ರೊಟ್ಟಿ, ಒಂದ್ ಎರಡ್ ಮೂರ್ ಕೆಜಿ ಪಲ್ಯಗಳು ಅದಾವು.
ಇನ್ನೂ ಜಾಸ್ತಿ ಇದ್ದಂಗ ಅದಾವೆಲ್ಲ. ಮತ್ತೆ ಎಷ್ಟಾಕಂದ್ ಸ್ವೀಟ್ ಅದು ಕೊಟ್ಟು ಕಳ್ಸಾರ ನೋಡು.
ಎಲ್ಲ ಹಂಚಿರಾತಲ್ಲ.
ಹ್ಞೂ ಅಷ್ಟು ಹಂಚ್ ಖಾಲಿನ ಮಾಡ್ಬಿಡ್ರಿ. ರಾತ್ರಿ ಒಂದಿಟ್ಟು ಊಟಕ್ಕೆ ಇಟ್ಕೋರಿ, ಉಳ್ದಿದ್ದೆಲ್ಲ ಹಂಚ್ಬಿಡ್ರಿ.
ನೋಡ್ಲೆ ಗಿರ್ಜಿ, ಇದ್ ಸಾಕ? ಭಾರಿ ಐತ್ ಬಿಡ ಶರಕ, ಮಸ್ತ್ ಅಂದ್ರ ಮಸ್ತ್ ಇತ್ತು ತಗೋ. ಮ್ಯಾಲ್ ಮುಚ್ಚಳಕಿನೂ ಐತ್ ಅದಕ್ಕ. ಏನ್ ಅರ್ಬಿ ಬೇಡ ಏನ್ ಬೇಡವ, ಮ್ಯಾಲ್ ಹುಚ್ಚಕ ಸಾಕ್ ತಗೋ, ಚಲೋ ಐತಿ.
ಹಾ ಸರಿ, ಇದು ಚಲೋ ಐತ್ ನೋಡು, ಇದ್ರಾಗ ಇಟ್ಕೋರಿ, ಒಯ್ದ ಹಂಚ್ ಬರ್ರಿ.
ತಗೋಲೆ, ಇದ್ರಾಗ ಇಷ್ಟು ಇಡು ಏನಂತ. ಸೀತಾ, ಹುಡುಗ ಏನ್ ಮಾಡಾತತ್ವಾ?
ಏನ್ ರೀತಿ ಅವ್ನು ಮಲ್ಕೊಂಡನ್ರಿ.
ಹೌದಾ, ಒಂದ್ ಎರಡ್ ಮನಿಗೆ ಒಂದ್ ಕರ್ಕೊಂಡು ಹೋಗಿ ಕರ್ದ್ ಬರ್ನೇನ ಅನ್ಕೊಂಡಿದ್ದೆ. ಇರ್ಲಿ ತಗೋ ಮಕ್ಕೊಲಿ, ಆಮೇಲೆ ಬೇಕಂದ್ರೆ ಬರ್ತೇವಲ್ಲ, ಅವಾಗ ಎದ್ದಿದ್ದ ಅಂದ್ರ ಇಲ್ಲೇ ಗಿರ್ಜಿ ಮನಿ ಕರ್ಕೊಂಡು ಹೋಗ್ಬರ್ತೇನೆ.
ಹ್ಞೂ ರೀ ಅತ್ತಿ. ಸರಿ.
ಏನ್ ರೀತಿ?
ಮತ್ತ ಸೀತಾರಪ್ಪ ಅವಾಗ ಅದು ಹೇಳತ್ತಿಲ್ವಾ?
ಹೇಳಿದ್ರಿ ಅತ್ತಿ, ಅವ್ರು ನಾಳೆನ ಬರ್ತಾರಂತ.
ಅದ ಮತ್ತ ಬೀಗ್ರ ಬಿಟ್ ಮಾಡಂಗಿಲ್ಲ ಅದಕ್ಕ.
ಇಲ್ರಿ ಅತ್ತಿ, ಯಾವಾಗಿದ ಡೇಟ್ ಫಿಕ್ಸ್ ಆತಲ್ಲ ಅವತ್ತ ಫೋನ್ ಮಾಡಿ ಹೇಳ್ಬಿಟ್ಟಾರ.
ಯಾರು ಗೌಡಪ್ಪ ಹೇಳ?
ಹ್ಞೂನ್ರಿ, ಊರಿನ ಮೇಲದು ಇವರ ಫೋನ್ ಹಚ್ಚಿ ಹೇಳ್ಬಿಟ್ಟಾರ ಎಲ್ಲಾರ್ಗು. ನಾನು ಇಲ್ಲಿದ ನೋಡ್ಕೋತೇನೆ ಊರ್ನಾಗಿದ್ದ, ಅಂದ್ರ ಮನಿ ಹಂತಲಿಂದೆಲ್ಲ ನಾನ್ ನೋಡ್ಕೊಂತೇನಿ, ಊರ್ ಮೇಲಿನವ್ರದೆಲ್ಲ ನೀವ ನೋಡ್ಕೋರಿ ಅಂತ ಹೇಳಿದ್ದೆ. ಮತ್ತ ಊರಿಂದ ಬರೋರ್ನೆಲ್ಲಾರ್ಗು ಫೋನ್ ಮಾಡಿ ಹೇಳಾರ್ರಿ.
ಮತ್ತ ಹಂಗಾರ ಚಲೋ ಆತ್ವಾ ಅಂದಂಗ ಇವಂಗೂ ನಮ್ಮ ಮಗ್ಗು ಮತ್ತು ಸೊಸಿಗೂ ಬರಕ್ ಹೇಳೇನಿ, ಹಂಗ ಮೊಮ್ಮಗನ್ ಕರ್ಕೊಂಬ ಅಂತ ಹೇಳೇನಿ. ಯಾರ ಕನ್ನೆ ಇದ್ರ ನೋಡಕ್ ಬರ್ತೈತಂತ.
ಹಂಗಾಗ್ಲಿ ತಗೋರಿ ಅತ್ತಿ, ಯಾರ ಇದ್ರ ನೋಡಕ್ ಬರ್ತೈತಿ. ಯಾರಿಗ್ ಬೇ ಅಮ್ಮ?
ಅದ ನನ್ನ ಮೊಮ್ಮಗಗ ಅವಂಗೀಗಾಗ್ಲೇ ವಯಸ್ಸಾಗಕತ್ತಾವ, ಇನ್ನೂ ಕನ್ನೆ ಸಿಗ್ವಲ್ದು, ಹುಡ್ಕಾಕತ್ತೇವ್. ಮತ್ತೆ ಯಾರ ಗೊತ್ತಿದ್ರ ಹೇಳಲೆ.
ಹ್ಮ್ ನೋಡ್ತೇನೆ ತಗೋ ಬೇ ಅಮ್ಮ, ನಮ್ಮ ಊರ್ ಕಡೆ ಯಾರ ಅದಾರ ನೋಡ್ತೇನಿ, ನೋಡಿ ಹೇಳ್ತೇನಂತ. ಓದ್ದವ್ರ ಬೇಕೇನ್ ಬೇ?
ಹಂಗೇನಿಲ್ವಾ, ಓದಿದವ್ರ ಬೇಕಂತೇಳಿ ಏನಿಲ್ಲ, ಹಂಗಂತೇಳಿ ತೀರಾ ಏನು ಇರ್ಲಾರ್ದಂಗೂ ಇರಬಾರ್ದು. ರೊಕ್ಕ ಪಕ್ಕ ಏನು ಜಾಸ್ತಿ ಇಲ್ಲ ಅಂದ್ರೆ ನಡೀತೈತೆ ನೋಡುವ. ನಮ್ಗೆ ಮನಿ ಕೆಲಸ ಮಾಡ್ಕೊಂಡು ಹೋಗೋ, ಹೊಂದಾಣಿಕೆ ಮಾಡ್ಕೊಂಡು ಹೋಗೋ ಅಂತಕಿ ಬೇಕು.
ಹ್ಮ್ ನೋಡ್ತೇನೆ ತಗೋಬೆ. ನಮ್ಮ ಊರಾಗ ಒಬ್ಬಾಕಿ ಅದಾಳ, ಆಕಿ ಮಗಳಿಗೆ ಹುಡುಗನ್ ನೋಡಕತ್ತಾಳ. ನನಗೂ ಹೇಳಿಟ್ಟಿಲ್ಲ, ನೋಡೋಣ ತಗೋ. ಹಂಗೇನಾರ ಇದ್ರ ಒಂದ್ ದಿವ್ಸ ಹೋಗಿ ಬರಾಕ್ ಬರ್ತೈತಿ.
ಯವ್ವ ಅಷ್ಟ್ ಮಾಡಿ ಪುಣ್ಯ ಕಟ್ಕೋ.
ನಡಿಲ ಗಿರ್ಜಿ ಹೋಗ್ಬರೋಣ. ಹ್ಮ್ ತಗೋ ಶಾರಕ, ಅಷ್ಟು ಬುಟ್ಟೆ ಹಾಕಿಟ್ಟನಿ, ನಡಿ ಹೋಗೋಣ. ಏಮಾ ಬರ್ತೀಯಾ?
ಒಲೆವಾ, ನೀವು ಹೋಗಿ ಕರ್ದು ಬರ್ರಿ, ನಾ ಒಂದಿಟ್ಟು ಕುಂದಿರ್ತೇನೆ. ನಾಳೆಗೆ ಏನೇನು ಬೇಕು ನೋಡು, ಅವ್ನ ಇಷ್ಟೊಂದು ಸಜ್ಜು ಮಾಡಿ ಇಟ್ಕೊಂತೇನೆ. ನೀವಿಬ್ರು ಕರ್ಯಾಕ ಹೋಗಕ್ ಹಾಕಿರ ಸೀತಾ ಮನೆಗೆ ನೋಡ್ಕೊಂತಾಳ. ಮತ್ತೆ ನಾಳೆ ಪೂಜಾಕ್ಕೆ ಏನೇನು ಸಜ್ಜು ಮಾಡ್ಬೇಕು ನೋಡು, ನಾ ಇಷ್ಟು ಮಾಡಿರ್ತೇನಂತ. ಮತ್ತೇನಾರ ಬೇಕಾತಂದ್ರ ಹುಡುಗರಿಗೆ ಫೋನ್ ಮಾಡಿದ್ರ ತಂದು ಕೊಡ್ತಾರ.
ನಡಿಲೆ ಗಿರ್ಜಿ, ಹೊತ್ತಾತ. ಈಗ ಹೋದ್ರ ಇನ್ನ ರಾತ್ರಿನ ಬಂದ್ ಮನಿಗೆ ಹೊತ್ತದ್ ನಾವು. ಶರಕ ನಡಿ. ಏನ್ಲ ಇದು ತಲೆ ಮೇಲೆ ಹೊತ್ಕೊಂಡಲ್ಲ? ಹಿಂಗಾದ್ರ ಆಗದ ನಡಿವಾ, ಇಲ್ಲ ಅಂದ್ರೆ ಹೊತ್ಕೊಂಡು ಹೋಗಕ್ ಆಕೇತನ? ವಜ್ಜೆ ಆದ್ರ ನಂಗೆ ಹೇಳ, ನಾ ಹಿಡ್ಕೊಂಡ್ ಬರ್ತೇನೆ. ಏನಿಲ್ಲ ನಡಿಯ. ಮೊದ್ಲಿಗ ಪಾರಿ ಮನಿಗೆ ಹೋಗೋಣಲ್ಲ. ಹ್ಞೂ ಶರಕ, ಮೊದ್ಲು ಅವ್ರ ಮನೆಯಿಂದ ಚಾಲು ಮಾಡ ನಡಿ. ಹಂಗಾರ ಅವ್ರ ಮನೆ ಆ ಕಡೆ ಐತ್ ನಡಿ. ಪರವಾ, ಏ ಪರವಾ, ಯಾರು ಶಾರಕಿನ? ಬಾರ ಶಾರಕ, ಕುಂದ್ರ ಬಾ. ಇಲ್ವಾ, ಮತ್ತ ಮುಂದ್ ಮನಿಗೆಲ್ಲ ಕರೆಕದು ಹೋಗ್ಬೇಕ. ನಾಳೆ ನನ್ ಸೊಸಿದು ಕುಬಸೈತ್ವಾ. ಯಾರ ಪ್ರೀತಿದೇನ? ಹ್ಮ್ ಪ್ರೀತಿದ. ಅಲ್ಲ, ಇನ್ನೂ ಎಂಟು ಮುಗ್ದಿಲ್ಲಲ್ಲ ಆಕೀಗ? ಇಲ್ಲ, ಆಕೀಗ ಒಂದಿಟ್ಟು ಆರಾಮಿಲ್ದಂಗ ಆಗಕತ್ತೈತಲ್ಲ, ಅದಕ್ಕ ಅವ್ರ ತವ್ರ ಮನೆ ಕಳ್ಸ್ಬಿಡಣಂತ. ಅದಕ್ಕ ಮತ್ತೆ ದೊಡ್ಡ ಕುಬ್ಸ ಮಾಡಿ ಕಳ್ಸೋಣ ಅಂತಂದ ಹೇಳಿ ಕೇಳ್ಕೊಂಡ್ ಬಂದಿದ್ವಿ. ಅಂದ್ರ ಪಾಪಕ್ಕೆ ತವ್ರ ಮನೆಗೆ ಹೋಗಿ ಒಂದಿಷ್ಟು ರೆಸ್ಟ್ ತಗೊಳ್ಳಿ, ಹಗ್ಲಿ ಮುಗ್ಲಿ ಅಡ್ಯಾಡೋದ್ ಬೇಡ ಅಂತ ಅದಕ್ಕ ನಾಳೆನೇ ಇಟ್ಕೊಂಡೆ. ಹೌದೇನ? ಈಗ ಮಾಡೋದ್ ಚಲೋ ಬಿಡಯವ್ವ. ಎಂಟು ಮುಗಿದ್ಮೇಲೆ ಹೊಟ್ಟಿ ಬಿಡ್ಕೊಂಡು ಕುಂದ್ರಕ್ ಪಾಪ ಅವಕ್ಕೂ ಆಗಂಗಿಲ್ಲ.
ಅದ್ರ ಬೇರೆ ಈ ಬಿಸ್ಲಾಗ ಒಂದು ಕುಂದ್ರಾಕ ಹೋಗಂಗಿಲ್ಲ ಭಾಳ ಹೊತ್ತನ.
ಕುಂತ್ರ ಅವಕ್ಕೆ ಪಾಪ ನಡ ಗಿಡ ನೋವು ಬರ್ತೈತಿ. ಈಗ ಚಲೋ ಇತ್ತು ತಗೋ, ಇದಿದ್ರಾಗ ವಾಸಿ. ಅಥವಾ ನಾಳೆ ಬಂದ್ಬಿಡಂಗಾರ, ಇಷ್ಟು ಸೇರೆ ಬರ್ರಿ ಮನಿ ಮಂದಿ. ಹ್ಞೂ ಬರ್ತೇ ತಗೋ. ನೋಡ್ ಪಾರಕ, ನೀನ ಇಷ್ಟು ಸೇರಿ ಪಾರು ಪತ್ತೆ ವಯಸ್ಸು ಮಾಡ್ಬೇಕು. ಯವ ನೀ ಇರ್ಬೇಕಾದ್ರ ನಮ್ದೇನ್ ಹೇಳ ಹೌದಲ್ಲ? ನಾ ಇದ್ರೇನಾತ, ನೀನು ಆಕಿನ್ ಗೆಳತಿನ ಹೌದಲ್ಲ, ಬರ್ಬೇಕು ನೋಡ. ಎಲ್ಲದಕ್ಕೂ ನಾನ ಅಂದ್ರ ನೋಡ್, ಮತ್ ಹಿಂಗ ಮಾಡಿದ್ರ ನಿಂಗೂ ಹೋಗ್ಬೇಕು ಮಗಳದಳ. ನಾಳೆ ಅದಕ್ಕ ನಾವು ಬಂದೆಲ್ಲ ಮಾಡಕ ಕೈ ಹಿಡಿಬೇಕ ಏನ್ ಬೇಡ?
ಯವ್ವ ಇರ್ಲಿ ತಗೊಳ ಯವ್ವ, ನಾಳೆ ಮುಂಜಾನೆ ಎದ್ ಕೂಡ್ಲೆ ಮನೆಗಿನ ಕೆಲಸ ಮುಗಿಸ್ಕೊಂಡು ಅಲ್ಲೇ ಬರ್ತೀನಿ ತಗೋ. ಹಂಗ ಮಾತ್ರ ಮಾಡ್ಬೇಡ್ರವ, ನಾಳೆ ನನ್ನ ಮಗಳು ಕೊಡ್ತಗೊಳ ಹುಡುಗಿ, ನೀವಿಲ್ದಾಗ ನಾವು ಬೇಕಿನ ಹೆಂಗ್ ಮಾಡ್ಲಿ?
ಹ್ಮ್ ಹಂಗ ಬಾ ದಾರಿಗ.
ಬರ್ತೇನೆ ತಗೋ ಶಾರಕ, ಮುಂಜಾನೆ ಬೆಳಗ್ಗೆ ಎದ್ ಕೂಡ್ಲೆ ಜಲ್ದಿನ ಬರ್ತೇನೆ ತಗೋ. ಬಂದು ಏನೇನ್ ಮಾಡ್ಬೇಕು ಕೈ ಹಿಡಿತೇನೆ. ಹಂಗ ಮಾಡವ ತಗೋ, ಇದನ್ನ
ಕೊಡುವ. ಮುಂಜಾನೆ ದೊಡ್ಡ ಬರತ್ ಮರಿಬೇಡ. ಇಲ್ಲ ಇಲ್ವಾ, ಬರ್ತೇನೆ ತಗೋ. ನಡಿಲ ಗಿರ್ಜಿ. ಈಗ ಯಾರ ಮನೆಗೆ ಹೊಂಟಿರಿ? ಅದ ಪ್ರೇಮವನ್ ಮನೆಗ. ಹ್ಮ್ ಇಲ್ಲೇ ಸನಿಕ ತಗೋ, ಹೋಗ್ಬರ್ರಿ. ಗಿರ್ಜಿ ತಡಿಯ, ಅದ್ರಾಗಿಂದ ಇನ್ನೊಂದು ರೊಟ್ಟಿ ಕೊಡು. ಅಲ್ಲ ಶರಕ, ಏನ್ಲೆ
ಬುಟ್ಟಿ ಇಳ್ಸೋದು ಒಂದೊಂದು ತಕೊಳ್ಳೋದು ಮಾಡಕ್ಕಿಂತ ಒಂದ್ ನಾಲ್ಕೈದು ಕೈಯಾಗ ಇಟ್ಕೊಂಡ್ಬಿಡ್ರಿ. ಬೇಕಾದ್ರೆ ಒಂದ್ ಪ್ಲೇಟ್ ಕೊಡ್ತೇನೆ ತಗೋ, ಆ ಪ್ಲೇಟ್ನಾಗ ಇಟ್ಕೋ. ಹೆಂಗಿದ್ರು ಇಲ್ಲೇ ಹತ್ರಕ್ಕ ನಾಲ್ಕೈದು ಜನದ ಮನಿ ಐತಿ, ಕೊಟ್ಟು ಆಮೇಲೆ ಬೇಕಾದ್ರೆ ಮತ್ತೆ ಮುಂದಿನ ಮನಿ ಹತ್ರ ಇದ್ದಲ್ಲೇ ಮತ್ತೆ ತಕೊಂಡ್ ಇಟ್ಕೊಳಕ್ ಬರ್ತೈತೆ, ಹೌದಲ್ಲ?
ಹೌದ್ ನೋಡ, ಹಂಗ ಮಾಡಿದ್ರಕ್ಕೆ ತಗೋ. ಪ್ಲೇಟ್ ಗೀಟ್ ಏನು ಬ್ಯಾಡ ತಗೋ, ನಾ ಹಂಗ ಕೈಯಾಗ ಇಟ್ಕೊಂಡು ಹೋಗ್ತೇನೆ. ಹೇಳ್ ಚಲೋ ಮಾಡ್ತೀನಿ ನೋಡು, ಇಲ್ಲಾಂದ್ರೆ ಹಗ್ಲಿ ಮುಗ್ಲಿ ಬುಟ್ಟಿ ಇಳಿಸೋದು ತಗೊಳ್ಳೋದಾಗಬೇಕಾಗಿತ್ತು. ಅದ ನೋಡಿದ್ನಲ್ಲ ಈಗ, ಅದಕ್ಕೆ ಹೇಳಿದೆ. ಬರ್ತೇನೆ ತಗೋ. ಗಿರ್ಜಿ ಇಲ್ಲೇ ಕೊಟ್ಬಿಡ್ಲೆ.
ಒಂದ್ ಚಾ ಕುಡ್ದು ಹೋಗ್ಬೇಕಿತ್ತ ಶರಕ?
ಬ್ಯಾಡವಾ, ಈಗ ಮತ್ತೆ ಹೊತ್ತಾಗೈತಿ. ಪಾಪಕ್ಕಿನ ಎಷ್ಟು ತನ ಅಂತ ಬುಟ್ಟಿ ಹಿಡ್ಕೊಂಡು ನಿಲ್ತಾಳೆ ಹೇಳಿ ಹೋದಲ್ಲ. ಇರ್ಲಿ ತಗೋ, ಮತ್ತೊಮ್ಮೆ ಎಲ್ಲ ಕೆಲಸ ಮುಗಿದ್ಮೇಲೆ ಆರಾಮಾಗಿ ಬರ್ತೇವೆ ಅಂತ. ಆತ್ವಾ ಶಾರಕ, ದೊಡ್ಡ ತಕೋ. ಪರವಾ ಒಂದಿಟ್ಟಕ್ಕೀಗ ತಲೆ ಮೇಲೆ ಇಡ್ಲ ಅದನ್ನ ಬುಟ್ಟಿನ. ಬಂದೆ ತಡಿ ಶಾರಕ.
ಆತ್ ತಗೋ ಶಾರಕ, ಬರ್ತೇವೆ ತಗೋ ಹಂಗಾರ. ಮುಂಜಾನೆ ದೊಡ್ಡ ಬರ್ದ್ ಮರಿಬೇಡ. ಇಲ್ಲ ಇಲ್ಲ, ದೊಡ್ಡ ಬರ್ತೇನೆ ತಗೋ, ನಡಿಲೆ. ಪ್ರೇಮಿ, ಏ ಪ್ರೇಮಿ.
ಗಿರ್ಜಕ್ಕೆನ ಬಾರವ, ಬಾ ಒಳಗ. ಶಾರಕ ಬಾ ಒಳಗ.
ಏನಿಲ್ವಾ, ಶರಕ್ಕಂದ ಸೊಸಿದ ನಾಳೆ ಕುಬಸಿತ್ತ, ಹಂಗಾಗಿ ಕರ್ಯಾಕ್ ಬಂದೆ ನೋಡು.
ಹೌದೇನಾ? ಬರ್ತೇನೆ ತಗೋ, ಬರ್ರಿ ಒಳಗ, ಚಾ ಕುಡ್ದು ಹೋಗಿ ಬಂತ್ರಿ.
ಇಲ್ವಾ, ಹೊತ್ತಾಗೈತಿ. ಮತ್ತ ಇನ್ನು ಮುಂದಿನ ಮನೆಗೆಲ್ಲ ಕರಿಬೇಕು. ಈಗ ನಿಮ್ಮನೆನ ಎರಡನೇದ್ ನೋಡು. ಒಂದೇದು ಪಾರಕ್ಕನ್ ಕರ್ದ್ ಬಂದ್ರೆ ಮತ್ತ ಅವ್ರ ಮನೆ ಬಾಜು ನಿಮ್ಮ ಮನೆ ಐತಿ, ಅದಕ್ಕ ನಿಮ್ಮ ಮನೆಗೂ ಕೊಟ್ಟು ಕರ್ದು ಮುಂದೆ ಹೋಗೋಣಂತ. ಇನ್ನೊಂದ್ಸರಿ ಬರ್ತಾ ತಗೋ ಹಗರಿದ್ದಾಗ.
ಏನೋ ಹಂಗ ಅಂತೀರಿ, ಬರಂಗೇ ಇಲ್ಲ ನಮ್ಮ ಮನೆಗೆ. ನಮ್ಮ ಮನೆಗೆ ಯಾಕೆ ಬರ್ತಿರೋದಲ್ಲ, ಬಡವ್ರ ಮನೆಗೆ ಯಾಕೆ ಬರ್ತೀರಿ ನೀವು?
ಇಲ್ಲೇ ಪ್ರೇಮಿ, ಹಂಗಲ್ಲ, ಕರನೆ ಈಗ ಭಾಳ ಕೆಲ್ಸದಾವ್ಲೆ. ಈಗ ನಿಮ್ಮ ಮನೆಗೆ ಬಂದು ಕುತ್ಕೊಂಡ್ರ ಮತ್ತ ಮುಂದಿನ ಮನೆ ಕರ್ಯಾಕ ಆಗಂಗಿಲ್ಲ. ಮತ್ತ ಮನೆಗೆ ಹೋಗಿ ನಾಳೆದೆಲ್ಲ ಸಜ್ಜು ಮಾಡ್ಬೇಕು. ನಿನ್ಗ ಗೊತ್ತೈತಲ್ಲ ನಮ್ಮ ಮನೆಗಿನ ಪರಿಸ್ಥಿತಿ.
ಹೌದು ತಗೋ ಶಾರಕ, ಇರ್ಲಿ ತಗೋ.
ತಗೋವ ಇದನ್ನ, ನಾಳೆ ಮುಂಜಾನೆ ಬಂದ್ಬಿಡ್ರಂಗಾರ ದೌಡ್. ಹಾ ತಗೋ, ಕುಂಕುಮ ಹಚ್ಕೋ, ತಗೋ ಇದನ್ನ, ಮರಿಬೇಡ ಮುಂಜಾನೆ.
ಆತ್ ತಗೋ ಶಾರಕ, ಹಂಗಾಗ್ಲಿ. ಬರ್ತೇನೆ ತಗೋ ಶಾರಕ. ಎಲ್ಲಿ ಇಟ್ಕೊಂಡಿರಿ?
ಅದ ಅಲ್ಲೇ ನಮ್ಮ ಮನೆ ಅಂತಲ್ಲ ಒಂದ್ ದೊಡ್ಡ ಹಾಲ್ ಐತ್ ನೋಡು, ಅಲ್ಲೇ ಇಟ್ಕೊಂಡ್ಬಿಟ್ಟಾರ. ಮನ್ಯಾಗಾದ್ರ ಸರಿ ಆಗಂಗಿಲ್ಲಲ್ಲ, ಹಂಗಾಗಿ ಅಲ್ಲೇ ಹಾಲ್ನಾಗ ಇಟ್ಕೊಂಡಾರ.
ಹೌದಾ, ಬರ್ತೇನೆ ತಗೋ.
ಅಯ್ಯ ಶಾರಕ, ಪಾರ ಹೋಗಿ ಎಲ್ಲೈತಂತ ಹೇಳೇ ಇಲ್ಲ ನೋಡ. ಇಲ್ಲೇ ಆಕಿ ನಮ್ಮ ಮನೆಗೆ ಬರ್ತೇನೆ ಅಂದಾಳಲ್ಲ, ನಮ್ಮ ಮನೆಯಿಂದ ಕರ್ಕೊಂಡು ಹೋಗಕ್ ಬರ್ತದೆ ತಗೋ. ಮತ್ ಹಂಗೇನಾರ ಆಕಿ ಹೊತ್ತಾತಂದ್ರ ಬರದು ಬೇಕಂದ್ ಫೋನ್ ಮಾಡಿ ಹೇಳಕ್ ಬರ್ತದೆ ತಗೋ, ಸೀದಾ ಹಾಲಿಗೆ ಬರವಲ್ಯಾಕ. ಹ್ಮ್, ಹಂಗ ಮಾಡಿದ್ರಾತು. ನಡಿ ಶಾರಕ. ಅಂತೂ ಇಂತೂ ಹೆಚ್ಚು ಕಮ್ಮಿ ಎಲ್ಲಾರ ಮನೆಗೆ ಹೋಗಿ ಕರ್ದ್ ಬಂದಂಗ ಆತಲ್ಲ ಶಾರಕ. ಹ್ಞೂನ್ವಾ, ಇನ್ನೊಂದ್ ಐದಾರು ಜನ ಉಳ್ಕೊಂಡಾರ ನೋಡು, ಅವ್ರನ್ನ ಕರ್ದವ್ರನ್ನ ಮನೆಗೆ ಹೋಗ್ಬಿಡೋಣಂತ. ವಿಮ್ಲಿ, ಶಾರಕಂದು ಸೊಸಿದ ನಾಳೆ ಕುಬಸ್ ಐತ್ ನೋಡು, ಮರಿದ ಬಾ. ಏನ ಅವ್ರ ಮನಿ ಬಾಜು ಅಲ್ಲೊಂದು ಹಾಲ್ ಐತಲ್ಲ, ಅಲ್ಲಿ ಇಟ್ಕೊಂಡ್ರ ನೋಡು ಫಂಕ್ಷನ್.
ಹೌದಾ, ಬರ್ತೇನೆ ತಗೋ ಶಾರಕ.
ದೊಡ್ಡ ಬಾ, ಮರಿಬೇಡ.
ಇಲ್ಲಿಲ್ವಾ, ಮರೆಯಂಗಿಲ್ಲ.
ಅಲ್ಲೇ ನಮ್ಮ ಮನಿ ಬಾಜು ಐತಲ್ಲ ಹಾಲು, ಅಲ್ಲೇ ಐತ್ ನೋಡುವ. ಏನ ಬರ್ತೇವಾ ನಾವಿನ್ನ?
ಗೊತ್ತಾತ್ ತಗೋ ಶಾರಕ. ಹ್ಞೂ ಹೋಬಾ.
ನಿಲ್ಲಮ್ಮ, ಏ ನಿಲ್ಲಮ್ಮ.
ಯಾರ ಶಾರವೇನ? ಬಾರ ಒಳಗ.
ಇಲ್ವೇ ಅಮ್ಮ, ಅದ ನಾಳೆ ನನ್ನ ಸೊಸಿದು ಕುಬಸಿತ್ತ, ಹಂಗಾಗಿ ಕರೆಕ್ಟ್ ಬಂದಿದ್ವಿ ನೋಡು.
ಹೌದೇನಾ? ಎಷ್ಟಾಗೈತೀಗ?
ಆರಾಗೈತಿ.
ಯಾಕ ದೌಡ್ ಮಾಡಕತ್ತೀರಲ್ಲ?
ಅದ ಬೇ ಅವ್ರನ್ನ ಊರಿಗೆ ಕಳ್ಸ್ಬೇಕಿತ್ತ, ಹಂಗಾಗಿ ಮುಗಿಸ್ಬಿಡೋಣ ಅಂತ ದೊಡ್ಡ ಕುಬ್ಸ ಮಾಡಿ ಮುಗಿಸಿದ್ರ ತವ್ರ ಮನೆ ಕಳ್ಸಿದ್ರ ಆತಂತ.
ಹೌದೇನಾ, ಚಲೋ ಆತ್ ಬಿಡುವ.
ಅಯ್ಯಮ್ಮ, ನಾಳೆ ಮರಿದಂಗ ಬಂದ್ಬಿಡು. ನಮ್ಮ ಮನಿ ಅಂತಲೇ ಅದ ಒಂದ್ ದೊಡ್ಡ ಹಾಲ್ ಐತ್ ನೋಡು, ಫಂಕ್ಷನ್ ಹಾಲ್, ಅಲ್ಲೇ ಇಟ್ಕೊಂಡೆ ಬರ್ರಿ ಹಂಗಾರ.
ಆತ್ ತಗೋ, ಬರ್ತೇವ. ಅದನ್ನ ನಿನ್ ಸೊಸಿಗೆ ಆರಾಮಿಲ್ಲ ಅನ್ನಕತ್ತಿದ್ರಿ, ಈಗೆಲ್ಲ ಆರಾಮಾತ?
ಎಲ್ಲ ಆರಾಮಾಗೈತಿ ಬೇಗ, ಏನು ತ್ರಾಸಿಲ್ಲ. ಆದ್ರ ಒಂದೀಟ್ ಹಿಂಗ ಆರಾಮ್ ಇರ್ಲಾರ್ದಕ್ಕ ಯಾಕೆ ರಿಸ್ಕ್ ತಗೊಳ್ಳೋದು ಅಂತಂದ ಹೇಳಿ ಡಾಕ್ಟರ್ ಒಂದಿಟ್ ರೆಸ್ಟ್ ಹೇಳ್ಯಾರ, ಹಂಗಾಗಿ ತವ್ರ ಮನೆ ಕಳಿಸ್ಬಿಟ್ರ ಆತಂತ.
ಅದು ಖರೆ ಬಿಡುವ, ಕಳ್ಸಿದ್ರ ಚಲೋ ಅತ್ಲಾಗ, ತವ್ರ ಮನೆಗೆ ನೆಮ್ಮದಿಯಿಂದ ಇದ್ದು ಬರ್ತಾರ.
ಯಮ್ಮ, ನಾಳೆ ಬರೋದ್ ಮರಿಬೇಡೇನ?
ಹ್ಞೂ ಅಯ್ಯವ, ನಾನೇನು ಮರೆಯಂಗಿಲ್ಲ ತಗೋ. ಅದ್ರಾಗೂ ನಮ್ಮ ಶಾರಕನ್ ಸೊಸಿದಂತ ಅಂದ್ರೆ ಬರದ್ ಬಿಡ್ತೇನ, ಬರ್ತೇನವಾ?
ಶರಕ ನಡಿಯುವ ಹೊತ್ತಾತು, ಬಡ ಬಡ ಕೊಡು. ಯಮ್ಮ, ಮುಂಜಾನೆ ಬಾ ಹಂಗಾರ.
ಹ್ಞೂ ಬರ್ತೇನೆ ತಗೋ. ಹಾಂ, ಒಂದಿಟ್ಟು ಒಳಗೆ ಬರ್ಬೇಕಿತ್ತು, ಚಾ ಕುಡ್ದು ಹೋಗಿದ್ರನ?
ಇಲ್ವಾ, ಹೊತ್ತಾಗೈತಿ, ರಾತ್ರಿ ಬೇರೆ ಆಗಾಕತ್ತೈತಿ, ಮನಿ ಸೇರ್ತೇವೆ ಆತು. ನಿನ್ ಮನಿ ಒಂದು ಇನ್ನೊಬ್ಬಕ್ಕಿದ್ದು ಯಾರಕ್ಕೆ ರತ್ನ ಒಂದ್ ಮನಿಗೆ ಒಂದ್ ಕೊಟ್ರೆ ಮುಗೀತ್ ನೋಡಿ.
ಹೌದವಾ, ಹೋಗ್ಬರಂಗಾರ.
ಈ ಬುಡ್ಡಿ ಮಂದು ಬಾರಿ ಕಿಡ್ಡಿನ ನೋಡು ಶರಕ. ಯಾಕ್ಲೆ ಹಂಗಂತಿದಿ? ಮತ್ತಿನ್ನೇನ್ ಬಿಡ, ಏನೋ ಬುತ್ತಿ ರೊಟ್ಟಿ ಕೊಟ್ಟೇವಿ, ಕರ್ದಿವಿ ಕುಬ್ಸುಕ, ಹ್ಞೂ ಬರ್ತೇನೆ ತಗೋ ಅನ್ನೋದ್ ಬಿಟ್ಟು ನಿನ್ ಸೊಸಿಗೆ ಆರಾಮಿರ್ಲಿಲ್ಲ, ಹಂಗಾಗಿತ್ತಲ್ಲ ಹಿಂಗಾಗಿತ್ತಲ್ಲ ಅಂತ ನಪ ತಕೊಂಡ್ ನಿಂತ. ಅದಕ್ಕ ನನಗೆ ಸಿಟ್ಟು ಬಂದ, ಹೊತ್ತಾಗೈತ್ ನಡಿವ ಹೋಗೋಣ ಅಂದೆ. ಇಲ್ಲಿ ಬಿಡ್ಲೆ, ಏನ್ ಸುದ್ದಿ ಗೊತ್ತಿರೋಂಗಿಲ್ಲಲ್ಲ, ಹಂಗಾಗಿ ಕೇಳ್ತಾರ, ಅದ್ರಾಗ ಏನ್ ತಪ್ಪೈತಿ? ನೀನೊಬ್ಬಕಿ ನಿನಗೇನು ಗೊತ್ತಾಗಂಗಿಲ್ಲ ನೋಡ್. ಹಂಗು ಹಿಂಗು ಮಾಡಿ ಎಲ್ಲಾ ಸುದ್ದಿ ಗೊತ್ತ ಮಾಡ್ಕೊಂಡ ಇರ್ತಾರ ಅವ್ರು. ಇಡೀ ಊರಿಗ ಸುದ್ದಿ ಹಬ್ಬಿರ್ತೈತಿ, ಈಕಿ ಗೊತ್ತಾಗಿರಂಗಿಲ್ಲನ? ಇರ್ಲಿ ತಗೋ, ಏನ್ ಮಾಡಕಾಕೈತಿ, ಹಂಗ ಇರ್ತಾರ ಒಬ್ಬೊಬ್ರು. ಇವ್ರಗ ಇಡೀ ಊರಾಗಿನ ಸುದ್ದಿ ಬೇಕು ನೋಡು. ಏನಿಲ್ಲ ಅಂದ್ರೆ ಏನಾರ ಒಂದು ಹುಡುಕಿ ಕೆದ್ದಕಿ ಗಾಯ ಮಾಡೋ ತನಕ ಬಿಡಂಗಿಲ್ಲ. ಹೋಲಿ ಬಿಡ್ಲೆ, ಏನಾಗಂಗಿಲ್ಲ. ನಮ್ ಪ್ರೀತಿಗೆ ಆರಾಮಿರ್ಲಿಲ್ಲ, ಈಗ ಆರಾಮಾಗೈತಿ, ಅದ್ರಾಗ ಏನೈತಿ. ನಡಿ ಹೊತ್ತಾತ್ ಮನಿ ಕಡೆ ಹೋಗೋಣ. ಹ್ಮ್ ಈ ರತ್ನವನ್ ಮನಿ ರಾಧವನ್ ಮನಿಗೆ ಒಂದ್ ಹೋಗಿ ಮನಿಗೆ ಸೀದಾ ಹೋಗೋಣ ನಡಿ, ಹೊತ್ತಾತ್. ಅಲ್ಲೇ ಆ ಬುಟ್ಟಿ ಈಗ ಒಂದಿಟ್ ಕೆಳಗೆ ಹಿಡ್ಕೋ. ಆಗಲಿ ಸುಟ್ಟು ತಲೆ ಮೇಲೆ ಹೊದ್ಕೊಂಡ್ ನಿಂತೀವ, ಕೈ ಅದು ನೋಯ್ಸರ್ ನೋಸಾತತಿಲ್ಲ ನಿನಗ. ಏನ್ ಇಲ್ತವಳ ಶರಕ, ಏನ್ ಹೊತ್ಕೊಂಡ್ ರೂಢಿ ಐತ್ ನಮಗ. ಈಗ ಖಾಲಿ ಆಕೈತದ ಬುಟ್ಟಿ, ನನ್ ಕೈ ಕೊಡು, ನಾ ಹಿಡ್ಕೊಂಡ್ ಬರ್ತೇನೆ. ನಡಿ ಶರಕ, ಅದೇನ್ ದೊಡ್ಡ ನಡಿವ ನೀನೊಬ್ಬಕಿ ಕೊಡಂದ್ರ ಕೊಡಂಗಿಲ್ಲ, ಹಂಗ ನಿನ್ ಹಿಂದಿಂದ ಹಿಂದಿಂದ ಅಡ್ಡಾಡ್ಬೇಕ್ ನಾ. ಆತ ಮನಿ ಬಂದ ಬಿಡ್ತಲ್ಲ ನಡಿ. ತಡಿ ಇಲ್ಲೇ ಕಂಡ್ಲಕ್ಕಿ ರತ್ನವ. ಏ ರತ್ನವ ಬೈಲೆ. ಯವ್ವ ಬ್ಯಾಡ್ ನಡಿಯ, ಒಂದ್ ಎರಡ್ ಹೆಜ್ಜೆ ಮುಂದ್ ಹೋದ್ರ ಅವ್ರ ಮನಿನ ಸಿಗ್ತೈತಿ. ಇಬ್ರದು ಮನಿ ಅಲ್ಲೇ ಆಜು ಬಾಜು ಐತಿ, ಕೊಟ್ಟ ಕಾಸು ಹೋಗೇ ಬಿಡು ನಡಿ. ಮತ್ತೆ ಈಕಿ ರತ್ನವ್ ಇಲ್ಲದಾಳ, ಆ ರಾಧಮ್ಮನ್ ನೋಡ್ಕೊಂಡ್ ಮನಿ ಕಡೆ ಹೋಗ್ಬೇಕು, ಮತ್ತೆ ಈಕಿ ಸಿಟ್ಟು ಬರ್ತೈತಿ. ಆ ನನಗಾದ್ರ ಕೊಟ್ಟಿಲ್ಲ, ಮನಿ ತನಕ ಬಂದು ಅದೇ ಕೊಟ್ಟು ಹೋಗಾಳಕಿ. ಆ ರಾಧಮ್ಮಗಾದ್ರ ಮನಿ ತನಕ ಬಂದ್ ಕೊಟ್ಟು ಹೋಗಾಳ ಅಂತೇಳಿ ಅಲ್ಲಲ್ಲೇ ಇಬ್ರು ನಡಕ್ ಜಗಳ ಹತ್ತೈತ್ ನಡಿ. ಮೊದ್ಲ ಏನಂತ ತಿಕ್ಕೊಂಡೇಕಿನ ತ್ರಿಷಷ್ಟದಾಳಕಿ. ಹೌದಲ್ಲ ಶರಕ, ಮರ್ತ ಬಿಟ್ಟಿದ್ದೆ ನೋಡು. ನಡಿವ ಮನಿ ಕಡೆ ಹೋಗಿ ಕೊಡೋಣ ಅಂತ. ಮತ್ತೆ ಯಾರೋ ಹೆಂಗ್ ಅದಾರ ಅಂತ ನನಗೆ ಗೊತ್ತೈತ್ ನಡಿ. ಹ್ಮ್ ದೊಡ್ಡ ದೊಡ್ಡ ಹೆಜ್ಜೆ ಹಾಕಿನ. ಯವ್ವ ಅಂತೂ ಇಂತೂ ಮನಿ ಹಂತಲ್ ಬಂದ್ವಿ ನಡಿ.